Piriyapattana ತಾಲೂಕಿನ ಬೆಟ್ಟದಪುರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ 2024 ಹಾಗೂ 25ನೇ ಸಾಲಿನ ವಾರ್ಷಿಕ ಸಭೆಯನ್ನ ಆಯೋಜಿಸಲಾಗಿತ್ತು. ಇನ್ನು ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ದಿಲೀಪ್ ಅವರು, ರೈತರನ್ನ ಆರ್ಥಿಕವಾಗಿ ಸಬಲೀಕರಣಗೊಳಿಸಲು ತಂಬಾಕು ಬೆಳೆ ಸೇರಿದಂತೆ ಕೃಷಿ ಚಟುವಟಿಕೆಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡುತ್ತಿದ್ದೇವೆ. ಈ ಹಿಂದೆ ಸಂಘವು 80 ಸದಸ್ಯರಿಗೆ 1,70,000 ರೂಪಾಯಿ ಸಾಲ ನೀಡಿತ್ತು. ಹಿಂದಿನ ಸದಸ್ಯರ ಹೋರಾಟದ ಫಲವಾಗಿ ಸಂಘದ ಆಸ್ತಿ ಉಳಿಸಿದ್ದೇವೆ. ಪ್ರಸ್ತುತ ಸಂಘವು ಸ್ವಂತ ಕಟ್ಟಡ, ವಾಣಿಜ್ಯ ಮಳಿಗೆಗಳನ್ನು ಹೊಂದಿದ್ದು ಆರ್ಥಿಕವಾಗಿ ಬೆಳೆದಿದೆ. ಮುಂದಿನ ದಿನಗಳಲ್ಲಿ ರೈತ ಸಮುದಾಯ ಭವನ ನಿರ್ಮಾಣ ಮಾಡಲಾಗುವುದು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಎಸ್ ವಿಜಯ್ ಅವರು ಮಾತನಾಡಿ, 2024 ಹಾಗೂ 25ನೇ ಸಾಲಿನಲ್ಲಿ ತಂಬಾಕು ಬೆಳೆ ಸೇರಿದಂತೆ ಕೃಷಿ ಚಟುವಟಿಕೆಗಳಿಗೆ 11 ಕೋಟಿಗೂ ಹೆಚ್ಚು ಸಾಲ ನೀಡಿದ್ದೇವೆ. ಈ ಬಾರಿ ಸಂಘಕ್ಕೆ 21.74 ಲಕ್ಷ ರೂಪಾಯಿ ನಿವ್ವಳ ಲಾಭ ಬಂದಿದೆ ಎಂದರಲ್ಲದೆ ಸಂಘದ ಸದಸ್ಯರು ಯಶಸ್ವಿನಿ ಯೋಜನೆ ನವೀಕರಣ ಮಾಡಿಸಿಕೊಳ್ಳುವಂತೆ ತಿಳಿಸಿದರು.
ದೇವರಾಜಣ್ಣ ಅವರು ಹಿರಿಯ ನಿರ್ದೇಶಕರಾಗಿದ್ರು. ಆಗ ಅವರ ಜೊತೆ ನಾವು ಕೂಡ ನಿರ್ದೇಶಕರಾಗಿದ್ದೆ. ಅವ್ರು ಹೇಳಿದ್ರು ಎಷ್ಟು ಹೇಳಿದ್ರು ಅಷ್ಟು ಸತ್ಯ. ಹಿಂದೆ ಈ ಸಂಸ್ಥೆ ಕೇವಲ 80 ಜನಕ್ಕೆ 1,70,000 ರೂಪಾಯಿಯನ್ನ ಹಣವನ್ನು ನೀಡಿತು. ಆ ಸಂದರ್ಭದಲ್ಲಿ ಈ ಸಂಸ್ಥೆ ಒಂದು ಮುಚ್ಚೋಗುವಂತ ಪರಿಸ್ಥಿತಿ ಬಂದಿತ್ತು. ಇವತ್ತು ಏನೋ ಇದು ಸಹಕಾರ ಸಂಸ್ಥೆ ಅಂತ ಇದೆ, ಅದು ಹಿಂದೆ ಒಂದು ಸೀಮಣೆ ಕೊಡುವಂತ ಗೋಡನ್ ಆಗಿತ್ತು. ಆದ್ರೆ ಯಥಾಚೂರ್ಯ ಇವತ್ತು ನಾವು ಚಿಕ್ಕಸುಬ್ರಾಯರ ನೆನ್ಕೋಬೇಕು. ಇದು ಮುಚ್ಚೋಗೋ ಸಂಸ್ಥೆಯನ್ನ ವಿಜಯ್ ಕುಮಾರ್ ಅವರ ಕರೆದೆ ಇನ್ಚಾರ್ಜ್ ಅನ್ನ ವಹಿಸಿದ್ರು. ಆ ಸಂದರ್ಭದಲ್ಲಿ ಬಲಗೈ ಬಂಟನಾಗಿ ನಿಂತಿದ್ದವರು ಹಿರಣ್ಣಯ್ಯನವರು. ಆ ಹಿರಣ್ಣಯ್ಯನವರು ನಿಂತಂತ ಸಂದರ್ಭದಲ್ಲಿ ಹತಾಚುರ್ಯ ನಾವು ಕೋರ್ಟ್ ಕಟ್ಟಡಗಳನ್ನು ಹತ್ತಬೇಕಾಯಿತು. ಸುಮಾರು ಇವತ್ತು ಕೂಡ ಕೋರ್ಟ್ ಕಚೇರಿ ಎತ್ತಿದ್ದೇವೆ. ಒಂದು 30 ವರ್ಷಗಳ ಕಾಲ ಕೋರ್ಟ್ ಕಚೇರಿಯನ್ನು ಹತ್ತಿದೋ. ಹಿಂದೆ ನಿರ್ದೇಶಕರು ಹಾಗೂ ಅಧ್ಯಕ್ಷರು ಎಲ್ಲ ಒಮ್ಮತದಿಂದ ದುಡಿಮೆನ ಮಾಡಿ ಕೂಡಿಟ್ಟಿದಂತ ಹಣ, ಅಂದ್ರೆ ಸುಮಾರು 20 ವರ್ಷಗಳ ಕೂಡಿಟ್ಟಿದಂತ ಹಣವನ್ನ ಈ ಸಂಸ್ಥೆಗೆ ಆ ಸಂದರ್ಭದಲ್ಲಿ 1 ಕೋಟಿ ಗಟ್ಟಲೆ ಖರ್ಚು ಮಾಡುವಂತ ಒಂದು ಬಿಲ್ಡಿಂಗ್ ಅನ್ನ ಸ್ಥಾಪನೆ ಮಾಡುವಂತ ಅವಕಾಶ ಸಿಕ್ತು ನಮ್ಗೆ. ಇನ್ನು ಮುಂದೆ ಈಗ ನಮ್ಮ ಹಿರಿಯ ನಿರ್ದೇಶಕರಾದಂತ ದೇವರಾಜಣ್ಣವರು ಹೇಳಿದ್ರು, ಇದ ಹಿಂದೆ ಒಂದ್ಸಲಿ ಬಾಡಿಗೆ ತೀರ್ಮಾನ ಮಾಡಿದ್ರು, ಏನಾರು ಮಾಡಿ ನಾವಿರುವಂತ ಅವಧಿಯಲ್ಲಿ ಒಂದು ಸಮುದಾಯ ಕಟ್ಟಬೇಕು, ರೈತರಿಗೆ ಅನುಕೂಲ ಆಗುವಂತ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಗಿರಿಗೌಡರು, ಗಿರೀಶ್ ಅಣ್ಣವರು ಹಾಗೂ ಎಕ್ಪಾಲ್ ಸಾಹೇಬರು ಕೂಡ ಹಾಗೂ ಧರಣ.
ಎಲ್ಲ ಬ್ಯಾಂಕ್ನಲ್ಲಿ ಮಡಗಿರ್ತಕ್ಕಂಥದ್ದು 9 ಲಕ್ಷ ರೂಪಾಯಿ ಶೇರ್ ಐತೆ ನಮ್ಮದು.
90 ಲಕ್ಷ ರೂಪಾಯಿಗೆ ಜಿಲ್ಲಾ ಬ್ಯಾಂಕಿಂದ ನಮ್ಗೆ ಯಾವುದೇ ರೀತಿ 1 ರೂಪಾಯಿ ಕೊಡಲ್ಲ. ಆದರೆ ನಿಮ್ಮ ಷೇರು ನಮ್ಮ ಹತ್ರ ಇರ್ತಕ್ಕಂಥದ್ದು 1 ಕೋಟಿ 50 ಲಕ್ಷ ಐತೆ. ಆ ಪೂರಾ ಇದಕ್ಕೆ 6% ಹಂಗೆ ನಾವು ಡಿವಿಡೆಂಡ್ ಕೊಡ್ತೀವಿ. ಹಂಗಾಗಿ ಲಾಭ ವಿಲೇವಾರಿಯಲ್ಲಿ ಈತಗೆ ಕೆಳಗಡೆ ಬರುತ್ತೆ. RF reserve fund 25%, 5,43,607 ರೂಪಾಯಿ. ಶಿಕ್ಷಣ ನಿಧಿ 2%, 32,616.
ಬಾರಮ್ಮ ಗಿರಿಗೌಡ, ಮುಂದೆ ಬರ. ಈ ಕಡೆ ನೋಡಿ, ಈ ಕಡೆ. ಈ ಕಡೆ, ಈ ಕಡೆ, ಈ ಕಡೆ.